ಅರ್ಚಕ ರಾಮಣ್ಣನ ನೇತೃತ್ವದಲ್ಲಿ ರಂಗಪೂಜೆ, ದೀಪೋತ್ಸವ ಧಾರ್ಮಿಕ ಕಾರ್ಯಕ್ರಮವು ಚನ್ನರಾಯಪಟ್ಟಣದ ಹೇಮಾವತಿ ಕಾಲೋನಿಯ ಸಿದ್ಧಿ ಬುದ್ಧಿ ಸಮೇತ ಶಕ್ತಿ ಗಣಪತಿ ದೇವಾಲಯದಲ್ಲಿ ಕಾರ್ತಿಕ ಅಮಾವಾಸ್ಯೆಯ ಪ್ರಯುಕ್ತ ನೆರವೇರಿತು. ಈ ವೇಳೆ ಚನ್ನರಾಯಪಟ್ಟಣ ಕಾವೇರಿ ನೀರಾವರಿ ನಿಗಮದ ಕಾರ್ಯಪಾಲಕ ಅಭಿಯಂತರ ದೀಪು ಹಾಗೂ ಕಚೇರಿಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಹೇಮಾವತಿ ಕಾಲೋನಿಯ ಭಕ್ತರು ಹಾಗೂ ಇತರ ಬಡಾವಣೆಯ ಭಕ್ತರು ಈ ವೇಳೆ ಹಾಜರಿದ್ದರು. ಗೊರೂರು ಕೇಂದ್ರ ಕಚೇರಿಯ ಸಹಾಯಕ ಆಡಳಿತಾಧಿಕಾರಿ ಎ ಮಂಜು ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡಿದರು.
ಈಗ ಸಹಾಯವನ್ನು ಮಾಡಿದ್ದೀವಿ. ಅವರಿಗೆ ನಮ್ಮ ಸಮಿತಿಯಿಂದ ಒಂದು ಚಿಕ್ಕ ಪ್ರಸಾದವನ್ನು ಕೊಡ್ತಾ ಇದ್ದೀವಿ. ಯಾರ್ಯಾರು ಬಾಕಿ ಹೆಸರು ಹೇಳ್ತೀವಿ, ದಯಮಾಡಿ ಒಬ್ಬೊಬ್ಬರಾಗಿ ಬಂದು ಬೇಗ ಇಸ್ಕೋಬೇಕು, ಯಾಕಂದ್ರೆ ಎಲ್ಲರೂ ಪ್ರಸಾದಕ್ಕೆ ಹೋಗ್ಬೇಕು, ಬೇಗ ಬಂದು ಕಲೆಕ್ಟ್ ಮಾಡಿ. ಈ ಕಡೆ ಬನ್ನಿ, ಮಂಗಳಾರತಿ ಆಗ್ತದೆ, ಇಲ್ಲಿ ಬನ್ನಿ ಎಲ್ಲ ಜನ. ಆಮೇಲೆ ಬನ್ನಿ, ಆಯ್ತು.
ಕೊನೆಗೆ ಎಲ್ಲ.
ಕೃಷ್ಣ ಇಲ್ಲ, ನಾನೇ ಕರ್ಸಿದ್ದೀನಿ, ಬಂದೇ ಇಲ್ಲ ಅಂದ್ರೆ.
ವರ್ಷ ವರ್ಷ ನಾವು ಕಡೆ ಕಾರ್ತಿಕ ಅಮಾವಾಸ್ಯೆ ದಿನದಂದು ನಮ್ಮ ದೇವಸ್ಥಾನದಲ್ಲಿ ದೀಪೋತ್ಸವವನ್ನು ಆಚರಿಸ್ತೇವೆ ಹಾಗೂ ಚಂಡಿಕಾ ಯಾಗವನ್ನು ನಡೆಸ್ಕೊಂತ ಬಂದಿದ್ದೇವೆ. ಇದೇ ತರ ಪ್ರತಿ ವರ್ಷವೂ ನಮ್ಮ ಭಕ್ತಾದಿಗಳ ಒಂದು ಸಹಾಯದಿಂದ ಹಾಗೂ ನಮ್ಮ ಕಚೇರಿ ಸಿಬ್ಬಂದಿ ವರ್ಗದ ಸಹಾಯದಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊತಾ ಬಂದಂತ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಸಿದ್ಧಿ ಬುದ್ಧಿ ವಿನಾಯಕನ ಆಶೀರ್ವಾದ ಇರಲಿ ಅಂತ ಕೇಳ್ಕೊತಾ ನನ್ನ ಮಾತು ಮುಗಿಸ್ತೇನೆ.
ಈ ದಿನ ಪ್ರತಿ ವರ್ಷದಂತೆ ಈ ದಿನವೂ ಕೂಡ ಶ್ರೀ ಸಿದ್ಧಿಬುದ್ಧಿ ವಿನಾಯಕ ಸಮಿತಿ ಹೇಮಾವತಿ ಕಾಲೋನಿ ಚನ್ನರಾಯಪಟ್ಟಣ ಇಲ್ಲಿ ಎಲ್ಲ ಅಧಿಕಾರಿ ನೌಕರ ಸಿಬ್ಬಂದಿ ವರ್ಗದ ಸಹಾಯದೊಂದಿಗೆ ಹಾಗೂ ಎಲ್ಲ ಭಕ್ತಾದಿಗಳು, ಮುಖ್ಯವಾಗಿ ಹೊರಗಿನಿಂದ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳ ತನು ಮನ ಧನ ಸಹಾಯದೊಂದಿಗೆ ಈ ದಿನ ಬೆಳಿಗ್ಗೆ ನಾವು ಹೋಮವನ್ನ ಏರ್ಪಡಿಸಿ ಪ್ರಸಾದ ವಿನಿಯೋಗ ಮಾಡಿದ್ದೇವೆ. ಹಾಗೆ ಈ ದಿನ ಸಂಜೆ ಎಲ್ಲ ಭಕ್ತಾದಿಗಳ ಸಹಾಯದೊಂದಿಗೆ ದೀಪೋತ್ಸವವನ್ನ ಮಾಡಿ ರಂಗಪೂಜೆಯನ್ನ ಮಾಡಿ ಪ್ರಸಾದವನ್ನು ವಿತರಣೆ ಮಾಡ್ತಾ ಇದ್ದೇವೆ. ಈ ಒಂದು ಸಹಕಾರಕ್ಕೆ ಶ್ರೀಯುತ ದೀಪು ಸರ್ ಅವರು, ಕಾರ್ಯಪಾಲಕ ಇಂಜಿನಿಯರ್ ಕೇಂದ್ರ ಸ್ಥಾನದಲ್ಲಿ ಇಟ್ಕೊಂಡು ಎಲ್ಲ ತನುಮನ ಧನ ಸಹಾಯದೊಂದಿಗೆ ಜನಗಳನ್ನ ಕ್ರೋಢೀಕರಿಸಿ ಮೂರು ದಿನಗಳು ಕೂಡ.
ಸತತ ಪ್ರಯತ್ನದೊಂದಿಗೆ ಎಲ್ಲ ಒಂದು ಸೇವೆಯನ್ನು ವ್ಯವಸ್ಥೆ ಮಾಡಿದ್ದಾರೆ.
ವಾಗಿ ರಂಗಪೂಜಾ ಮಹೋತ್ಸವ ಅಂತ ದೇವರ ಗರ್ಭಗೃಹದಿಂದ ಆರಂಭಿಸಿ ಧ್ವಜಾಂತ ದೇವರ ಧ್ವಜದ ತನಕ ಆಚ್ಛಾದಿತ ಹಲಗೆಯನ್ನು ಹಾಕಬೇಕಂತೆ. ತೊಳೆದಂತಹ ಹಲಗೆಯ ಮೇಲೆ ಶುದ್ಧ ವಸ್ತ್ರವನ್ನು ಬಿಡಿಸಬೇಕಂತೆ. ಶುದ್ಧ ವಸ್ತ್ರದ ಮೇಲೆ ಬಾಳೆ ಎಲೆಯ ತುದಿಯನ್ನು ಕೆಳಮುಖವಾಗಿ ಹಾಕಬೇಕಂತೆ. ಲಿಂಗಾಕಾರವಾಗಿ ಅನ್ನದ ಮುದ್ರೆ ಅಥವಾ ಪಂಚಕಜ್ಜಾಯ ಇತ್ಯಾದಿ ದ್ರವ್ಯಗಳನ್ನು ಲಿಂಗಾಕಾರವಾಗಿ ಹಾಕಿ ಅದರ ಮೇಲೆ ಲಾಜ ಅಪೋಪೈಹಿ ಅಂತ ಹೇಳುವ ಹಾಗೆ ಆ ವಿಶೇಷವಾಗಿ ಆ ಅಪ್ಪ, ಅದೇ ರೀತಿಯಾಗಿ ಬಾಳೆಹಣ್ಣು, ಕದಲಿ ಫಲೈಹಿ ಬಾಳೆಹಣ್ಣನ್ನು, ತಾಂಬೂಲೈಹಿ ಪ್ರಮುಖ ತಾಂಬೂಲೈಹಿ ಆ ಅಡಿಕೆ, ವೀಳ್ಯದೆಲೆ ಇತ್ಯಾದಿ.